Hi, hello everyone, good afternoon to all. Welcome back to my Vidyaraj EduPoint YouTube channel. Yes ಸ್ನೇಹಿತರೆ, ನಮ್ಮ ಕ್ಲಾಸ್ ಬಂದು ಕಂಪ್ಯೂಟರ್ ಕ್ಲಾಸ್ ಆಗಿರುತ್ತೆ. ಎಸ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಚಾಪ್ಟರ್ 2 ಅಥವಾ ಅಧ್ಯಾಯ 2 ಅಂತ ಹೇಳ್ತೀವಿ. ಸೊ ಆಪ್ರೇಟಿಂಗ್ ಸಿಸ್ಟಮ್ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ. ಸೊ ಅದರಲ್ಲಿ ಆ್ಯಂಡ್ರಾಯ್ಡ್ ಬಗ್ಗೆ ನಿನ್ನೆ ದಿನ ಕೆಲವೊಂದಷ್ಟು ಮಾಹಿತಿಯನ್ನು ನೋಡ್ಕೊಂಡಿದ್ದೀವಿ. ಎಸ್, ಆ್ಯಂಡ್ರಾಯ್ಡ್ ಅದು ಎಲ್ಲಿ ಉತ್ಪತ್ತಿ ಆಯಿತು, ಸೊ ಅದನ್ನು ಯಾರು ಕಂಡು ಹಿಡಿದ್ರು, ಯಾವಾಗ ಕಂಡು ಹಿಡಿದ್ರು, ಅದರ ಒಂದು ಲೇಟೆಸ್ಟ್ ವರ್ಷನ್ ಯಾವುದಾಗಿರುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಒಂದು ಸಾರಿ ರೀಕಾಲ್ ಮಾಡಿಕೊಂಡು ಮುಂದೆ ಹೋಗೋಣ. ಎಸ್, ಆ್ಯಂಡ್ರಾಯ್ಡ್ ಅಂತಕ್ಕಂಥದ್ದು ಒಂದು ಗೂಗಲ್ ಓಪನ್ ಹಾರ್ಡ್ಸೆಟ್ ಅಲಯನ್ಸ್ ಅಂತಕ್ಕಂತಹ ಒಂದು ಕಂಪನಿ ಇರುತ್ತೆ. ಇನಿಷಿಯಲಿ ಇದೇನಾಗಿರುತ್ತೆ, 2008ರಲ್ಲಿ ಸೆಪ್ಟೆಂಬರ್ 23ರಂದು ಇನಿಷಿಯಲಿ ರಿಲೀಸ್ ಆಗಿರ್ತಕ್ಕಂಥದ್ದು. ಇದರ ಒಂದು ಲೇಟೆಸ್ಟ್ ವರ್ಷನ್ ಯಾವುದಂತಂದರೆ ನಿಮ್ಮೆಲ್ರಿಗೂ ನಿನ್ನೆ ದಿನ ಹೇಳಿಕೊಟ್ಟಿದ್ದೀನಿ, 4.4 ಕಿಟ್ ಕ್ಯಾಟ್ ಅಂತಕ್ಕಂಥದ್ದು 2013ರ ಅಕ್ಟೋಬರ್ 31ರಂದು ಲೇಟೆಸ್ಟ್ ವರ್ಷನ್ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಯೂಸರ್ ಇಂಟರ್ಫೇಸ್ ಅಂತಕ್ಕಂಥದ್ದು. ನೆಕ್ಸ್ಟು ವೆಬ್ಸೈಟ್ ಬಂದು www.android.com ಅಂತ ನೀವು ತಿಳ್ಕೊಂಡಿದ್ದೀರಿ. ನೆಕ್ಸ್ಟ್ ಬಂದರೆ ನಿಮಗಿದು ತಿಳಿದಿರಲಿ ಅಂತ ಇದು ಕೂಡ ನೋಡ್ಕೊಂಡಿದ್ವಿ. ಏನು ಹೇಳಿ, ಆ್ಯಂಡ್ರಾಯ್ಡ್ ಆಪ್ರೇಟಿಂಗ್ ಸಿಸ್ಟಮ್ಗಳಲ್ಲಿ ಆ್ಯಪ್ಸ್ಗಳನ್ನು ಇನ್ಸ್ಟಾಲ್ ಮಾಡುವಂತಹ ಎಕ್ಸಿಕ್ಯೂಟಬಲ್ ಫೈಲ್ಗಳ ಫಾರ್ಮೆಟ್ಗೆ ನಾವು ಸ್ಟಾರ್ APK ಅಂತ ಕರೆಯುವಂಥದ್ದು. APK ಅಂದರೆ ಅಪ್ಲಿಕೇಶನ್ ಪ್ಯಾಕೇಜ್ ಇನ್ಸ್ಟಾಲರ್ ಅಂತ ಎಸ್ ತಿಳಿಸ್ಕೊಟ್ಟಿದ್ದೀನಿ. ಎಸ್, ಹಾಗೆಯೇ ಇಲ್ಲಿ ಸಹ ನೀವು ಇದನ್ನು ಗಮನಿಸಿದ್ದೀರ, ಆ್ಯಂಡ್ರಾಯ್ಡ್ ಕಾರ್ಯಾಚರಣೆ ವ್ಯವಸ್ಥೆಯ ಈವರೆಗೂ ಇರ್ತಕ್ಕಂತಹ ವಿವಿಧ ವರ್ಷನ್ಗಳನ್ನು ತಿಳ್ಕೊಂಡಿದ್ದೀರಾ. ಎಲ್ಲಿಂದ ಎದಿಂದ ಹಿಡಿದು ಎನ್ವರೆಗೂ ನೀವು ತಿಳ್ಕೊಂಡಿರುವಂಥದ್ದು. ಓಕೆ, ಎದಿಂದ ಎನ್ವರೆಗೂ ಗಮನಿಸ್ಕೊಂಡಿದ್ದೀರಾ. ಇವು ಏನಾಗಿರುತ್ತೆ, ಆ್ಯಂಡ್ರಾಯ್ಡ್ನ ಒಂದು ವಿವಿಧ ವರ್ಷನ್ಗಳಾಗಿರುತ್ತೆ. ಸ್ಟಾರ್ಟಿಂಗಿಂದ ಹಿಡಿದು ಇಲ್ಲಿವರೆಗೂ ಸಹ ಇರ್ತಕ್ಕಂತಹ ಎಲ್ಲ ವರ್ಷನ್ಸ್ಗಳಾಗಿರುತ್ತೆ. ಓಕೆನಾ? ಎಸ್, ಆಗಿದ್ದರೆ ನೆಕ್ಸ್ಟ್ ಮುಂದೆ ನೋಡಿದರೆ ಕಂಪ್ಯೂಟರ್ ವೈರಸ್ಗಳ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ನಾವು ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ. ಓಕೆ, ಸ್ವಲ್ಪ ರಿವಿಷನ್ ಮಾಡ್ತಾ ಹೋಗೋಣ. ಕ್ಲಾಸ್ ಏನೂ ಜಾಸ್ತಿ ಇಲ್ಲ ಇವತ್ತು. ಸೊ ನೆಕ್ಸ್ಟ್ ಕ್ಲಾಸು ಲೈವ್ ಬರ್ತೀನಿ. ಓಕೆ, ಎಸ್, ಬಳಕೆದಾರರಿಗೆ ಗೊತ್ತಾಗದಂತೆ ಗಣಕಯಂತ್ರವನ್ನು ಪ್ರವೇಶಿಸಿ ಗಣಕಯಂತ್ರದ ಯಂತ್ರಾಂಶ, ಫೈಲುಗಳು ಅಥವಾ ತಂತ್ರಾಂಶವನ್ನು ಡ್ಯಾಮೇಜ್ ಮಾಡುವಂತಹ ಪ್ರೋಗ್ರಾಮ್ಗೆ ಕಂಪ್ಯೂಟರ್ ವೈರಸ್ ಅಂತ ಕರಿತೀವಿ. ಸೊ ಎಸ್, ಇದು ನಿಮಗೆ ಗೊತ್ತಿದೆ. ನೆಕ್ಸ್ಟ್ ಬಂದರೆ ಎಲ್ಲ ಕಂಪ್ಯೂಟರ್ ವೈರಸ್ಗಳು ಮಾನವ ನಿರ್ಮಿತವಾಗಿರುತ್ತೆ ಅನ್ನೋದನ್ನು ಗಮನಿಸ್ತೀರಾ. ನೆಕ್ಸ್ಟು ಕಂಪ್ಯೂಟರ್ ವೈರಸ್ಗಳು ತಮ್ಮನ್ನು ತಾವು ಮಲ್ಟಿಪಲ್ ಮಾಡಬಲ್ಲವು, ಆದರೆ ಮಾನವರ ಪಾತ್ರವಿಲ್ಲದೆ ಮಾಡಲಾರವು ಅಂತಕ್ಕಂಥದ್ದು ಯಾವ ಕಂಪ್ಯೂಟರ್ ವೈರಸ್ಗಳು. ನೆಕ್ಸ್ಟ್ ಬಂದರೆ ಅದೇ ವಾರ್ಮ್ ಕಂಪ್ಯೂಟರ್ಗಳೇನಾಗುತ್ತೆ, ತಮ್ಮನ್ನು ತಾವು ಸ್ವಪ್ರಯತ್ನದಿಂದ ಮಲ್ಟಿಪಲ್ ಆಗುವವು. ಈ ಕಾರ್ಯಕ್ಕೆ ಮಾನವರ ಒಂದು ಪಾತ್ರದ ಅಗತ್ಯ ಇಲ್ಲ ಅಂತಕ್ಕಂಥದ್ದನ್ನು ಗಮನಿಸ್ಕೊಂಡಿದ್ದೀರಿ. ನೆಕ್ಸ್ಟ್ ಬಂದರೆ ಬೂಟ್ ಸೆಕ್ಟರ್ ಅಥವಾ ಪೇಟಿಷನ್ ವೈರಸ್ ಅಂತ ನೋಡ್ಕೊಂಡಿದ್ವಿ. ತಟ್ಟೆ ಅಥವಾ ಹಾರ್ಡ್ ಡಿಸ್ಕ್ನ ಮೂಲಕ ಎಸ್ ಸೆಕ್ಟರ್ಗಳಲ್ಲಿ ಸೃಷ್ಟಿಯಾಗುವಂತಹ ವೈರಸ್ಗಳು ಇವಾಗಿರುತ್ತೆ. ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಪತ್ತೆಯಾದಂತಹ ವೈರಸ್ ಕೂಡ ಇವಾಗಿರುತ್ತೆ. ಮೋಸ್ಟ್ ಇಂಪಾರ್ಟೆಂಟು ಬೂಟ್ ಸೆಕ್ಟರ್ ಅಥವಾ ಪೇಟಿಷನ್ ವೈರಸ್ ಅಂತ. ಸೊ ಇದನ್ನು ಗಮನಿಸ್ಕೊಳ್ಳಿ. ನೆಕ್ಸ್ಟ್ ಬಂದರೆ ಫೈಲ್ ಅಥವಾ ಪ್ಯಾರಾಸಿಟಿಕ್ ವೈರಸ್ ತಮ್ಮ ಉಳಿವಿಗಾಗಿ ಬೇರೆ ಫೈಲನ್ನು ಅವಲಂಬಿಸಿರುವ ಮತ್ತು ಬೇರೆ ಫೈಲಿನ ಎಕ್ಸಿಕ್ಯೂಷನ್ನಿಂದ ಪ್ರಸಾರ ಆಗುವಂಥ ವೈರಸ್ಗಳು ಇವಾಗಿರುತ್ತೆ ಅಂತ ಗಮನಿಸ್ಕೊಂಡಿದ್ದೀವಿ. ಎಸ್, ಹಾಗಿದ್ರೆ ಅದರಲ್ಲಿ ಇನ್ನು ಸ್ವಲ್ಪ ಮಾಹಿತಿ ಇದೆ, ಸೊ ಅದನ್ನು ಇವತ್ತು ನೋಡೋಣ. ಎಸ್, ಫಸ್ಟ್ಗೆ ಬಂದರೆ ಕ್ಲಸ್ಟರ್, ಒಂದು ನಿಮಿಷ. S, cluster or macro virus ಅಂತ ಹೇಳ್ತೀವಿ. MS office ತಂತ್ರಾಂಶದ ಮ್ಯಾಕ್ರೋ ಬಳಕೆಯಿಂದ ಸೃಷ್ಟಿಯಾಗುವಂತಹ ವೈರಸ್ಗಳಾಗಿರತ್ತೆ ಇವು. ಯಾವುದು? ಕ್ಲಸ್ಟರ್ ಅಥವಾ ಮ್ಯಾಕ್ರೋ ವೈರಸ್ ಅಂತಕ್ಕಂಥದ್ದು. ಎಸ್ ಸ್ನೇಹಿತರೆ, ಹಾಗಿದ್ರೆ cluster macro virus MS Office ತಂತ್ರಾಂಶದ ಮ್ಯಾಕ್ರೋ ಬಳಕೆಯಿಂದ ಸೃಷ್ಟಿಯಾಗುವಂತಹ ವೈರಸ್ಗಳಾಗಿರತ್ತೆ ಇವು. ಓಕೆ, ಇದನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಬಂತಂದರೆ ವೈರಸ್ ಅಥವಾ ವೈರಸ್ಗಳು ಗಣಕಯಂತ್ರವನ್ನು ಪ್ರವೇಶಿಸಿದಾಗ ಗಣಕಯಂತ್ರದ ಗುಣಲಕ್ಷಣಗಳು ಯಾವ್ಯಾವ ರೀತಿಯೆಲ್ಲ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದು. ಮೆಮೊರಿಯಲ್ಲಿ ವ್ಯತ್ಯಾಸ ಆಗುತ್ತೆ. ಫಸ್ಟ್ ಪಾಯಿಂಟ್ ಬಂದರೆ ಮೆಮೊರಿಯಲ್ಲಿ ವ್ಯತ್ಯಾಸ ಆಗುವಿಕೆಯನ್ನು ನಾವು ಕಾಣ್ತೀವಿ. ಅದೇ ರೀತಿ ಅನವಶ್ಯಕವಾಗಿ ಫ್ಲಾಫಿ ಅಥವಾ CD ಡ್ರೈವ್ನ ಲೈಟ್ ಉರಿಯುವುದನ್ನು ಕಾಣ್ತೀವಿ. ಸೊ ಇದನ್ನು ನೀವು ಏನಾದರೂ ವರ್ಕ್ ಮಾಡ್ತಾ ಇರುವಾಗ ಇದನ್ನು ಗಮನಿಸ್ತಿರಬಹುದು. ಮೆಮೊರಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಅದಾದ ನಂತರ ಅನವಶ್ಯಕವಾಗಿ ಫ್ಲಾಫಿ ಅಥವಾ CD ಡ್ರೈವ್ನ ಲೈಟ್ ಉರಿಯುವುದನ್ನು ನಾವು ಗಮನಿಸ್ತೀವಿ. ನೆಕ್ಸ್ಟ್ ಬಂದರೆ ಥರ್ಡ್ ಪಾಯಿಂಟು, ಫೈಲ್ ಅಥವಾ ಫೈಲ್ಗಳು ಅಳಿಸಿ ಹೋಗುತ್ತವೆ. ಏನಾಗುತ್ತೆ? ಸ್ಟ್ರಕ್ ಆಗಿ ಫೈಲ್ಗಳು ಅಳಿಸಿ ಹೋಗುವಂತಹ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಬದಲಾಗಿ ಏನಾಗುತ್ತೆ, ನಾವು ಮೊಬೈಲ್ ಹೇಗೆ ಸ್ಟ್ರಕ್ ಆಗೋದನ್ನು ಗಮನಿಸ್ತೀವಲ್ವಾ, ಸೊ ಸ್ಕ್ರೀನ್ ಏನಾಗುತ್ತೆ, ಸ್ವಲ್ಪ ಶೇಕ್ ಆಗುತ್ತೆ. ಸೊ ಈ ರೀತಿ ಸ್ಟ್ರಕ್ ಆಗೋದನ್ನು ನಾವು ಗಮನಿಸ್ತೀವಿ. ಅದೇ ರೀತಿ ಇಲ್ಲಿ ಸಹ ಫೈಲ್ಗಳು ಅಳಿಸಿ ಹೋಗುವಂತಹ ಸಾಧ್ಯತೆ ಇರುತ್ತೆ, ಡಿಲೀಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಬಂತಂದರೆ ಅನವಶ್ಯಕ ಕ್ರಿಯೆಗಳು ಸ್ವಯಂ ಪ್ರೇರಿತವಾಗಿ ಜರುಗುತ್ತವೆ. ಅನವಶ್ಯಕ ಕ್ರಿಯೆಗಳು ಸ್ವಯಂ ಪ್ರೇರಿತವಾಗಿ ಜರುಗುತ್ತವೆ ಅಂದರೆ ನಾವು ಯಾವುದೇ ರೀತಿ ಯಾವುದೇ ಫೈಲನ್ನು ಓಪನ್ ಮಾಡ್ದೇ ಆಟೋಮೆಟಿಕ್ಕಾಗಿ ತಂತಾನೇ ಫೈಲ್ ಓಪನ್ ಆಗುವುದು, ಕ್ಲೋಸ್ ಆಗುವುದು, ನಂತರ ಮೇಲೆ ಕೆಳಗೆ ಮೂಮೆಂಟ್ ಆಗುವುದು, ಸೊ ಈ ರೀತಿ ಆಗುವಂಥದ್ದಿರುತ್ತೆ. ನಂತರ ಏನಾಗುತ್ತೆ, ಗಣಕಯಂತ್ರದ ವೇಗದಲ್ಲಿ ವ್ಯತ್ಯಾಸ ಆಗುತ್ತೆ. ಹೌದು, ಗಣಕಯಂತ್ರ ಪ್ರತಿ ಸತಿ ಯಾವಾಗ ನಾವು ವರ್ಕ್ ಮಾಡುವಾಗ ಅದರ ಒಂದು ವೇಗ ಏನಿರುತ್ತೋ, ಒಂದು ಅಂದಾಜಾಗಿ ಒಂದು ಎವರೇಜ್ ಆಗಿ ಹೇಗಿರುತ್ತೋ ಹಾಗಿರದೆ ಅದರ ಒಂದು ವೇಗದಲ್ಲಿ ಏನಾಗುತ್ತೆ, ವ್ಯತ್ಯಾಸ ಆಗೋದನ್ನು ನಾವು ಗಮನಿಸ್ತೀವಿ. ನೆಕ್ಸ್ಟ್ ಬಂದರೆ ನಾವು ಕೊಟ್ಟಂತಹ ನಿರ್ದೇಶನಗಳಿಗೆ ವಿರುದ್ಧವಾದಂತಹ ಕ್ರಿಯೆಗಳು ನಡೆಯುವವು. ಎಸ್, ನಾವು ಕೊಟ್ಟಂತಹ ನಿರ್ದೇಶನಗಳಿಗೆ ವಿರುದ್ಧವಾದ ಕ್ರಿಯೆ ನಡೆಯುತ್ತವೆ ಅಂತಂದರೆ ಏನಾಗುತ್ತೆ, ಇವಾಗ ನಾವು ಒಂದು ಫೈಲನ್ನು ಓಪನ್ ಮಾಡ್ತಾ ಇರ್ತೀವಿ ಅಥವಾ ರೆಡಿ ಆಗಿರ್ತಕ್ಕಂತಹ ಒಂದು ಫೈಲನ್ನು, ಒಂದು ಬುಕ್ಕನ್ನು ನಾವೇನು ಮಾಡ್ತಾ ಇರ್ತೀವಿ, ಓದ್ತಾ ಇರ್ತೀವಿ. ಅದು ಏನು ಮಾಡ್ತಾ ಇರುತ್ತೆ, ನಾವು ಓಪನ್ ಮಾಡಲಿಕ್ಕೆ ಹೋದರೆ ಅದು ಓಪನ್ ಆಗ್ತಾ ಇರೋದಿಲ್ಲ. ಓಕೆ, ಬೇರೆ ಬೇರೆ ಏನೇನೋ ಫೈಲ್ಗಳು ಓಪನ್ ಆಗ್ತಾ ಇರೋದು, ಓಕೆ, ಕ್ಲೋಸ್ ಆಗ್ತಾ ಇರೋದು. ಸೊ ಈ ರೀತಿ ನಾವು ಕೊಟ್ಟಂತಹ ನಿರ್ದೇಶನಗಳನ್ನು ಅದು ತಗೊಳ್ಳೋದಿಲ್ಲ, ಬದಲಾಗಿ ವಿರುದ್ಧ ಕ್ರಿಯೆಗಳನ್ನು ಅದು ಮಾಡಲಿಕ್ಕೆ ಶುರು ಮಾಡುತ್ತೆ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಬೆಸ್ಟ್ ಆ್ಯಂಡ್ರಾಯ್ಡ್ ಮೊಬೈಲನ್ನು ನೀವು ಉದಾಹರಣೆಯಾಗಿ ತಗೊಳ್ಬಹುದು. ನೆಕ್ಸ್ಟ್ ಬಂದರೆ ಗಣಕಯಂತ್ರವು ಪದೇ ಪದೇ ಹ್ಯಾಂಗ್ ಆಗುವುದು. ಎಸ್, ಈ ಒಂದು ಫೀಚರನ್ನು ಕೂಡ ನಾವು ಮೊಬೈಲಲ್ಲಿ ಕಾಣ್ತೀವಿ ಆ್ಯಂಡ್ ಗಣಕಯಂತ್ರ ಕಂಪ್ಯೂಟರಲ್ಲಿ ಸಹ ಕಾಣ್ತೀವಿ. ಪದೇ ಪದೇ ಏನಾಗುತ್ತೆ, ಹ್ಯಾಂಗ್ ಆಗುತ್ತೆ. ಅಂದರೆ ಯಾವುದೇ ಒಂದು ವರ್ಕನ್ನು ನಾವು ಮಾಡಲಿಕ್ಕೆ ಅಲ್ಲಿ ಸಾಧ್ಯ ಆಗೋದಿಲ್ಲ, ಬದಲಾಗಿ ಏನಾಗುತ್ತೆ, ಹ್ಯಾಂಗ್ ಆಗುತ್ತೆ, ಸ್ಟ್ರಕ್ ಆಗುತ್ತೆ ಅಂತ ಹೇಳ್ತೀವಿ. ಓಕೆ, ಸೊ ಈ ರೀತಿ ಒಂದು ಲಕ್ಷಣ ಅದರಲ್ಲಿ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ವೈರಸ್ಗಳಿಂದ ಮುಕ್ತಿ ಪಡೆಯಲು ಆ್ಯಂಟಿವೈರಸ್ ತಂತ್ರಾಂಶವನ್ನು ಬಳಸುವರು ಅಂತ. ಎಸ್, ಇತ್ತೀಚೆಗೆ ನಮಗೆ ಈ ಒಂದು ಫೀಚರ್ ತುಂಬಾ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾವುದಪ್ಪ ಅಂತಂದರೆ ವೈರಸ್ಗಳಿಂದ ನಮಗೆ ಸಾಕಾಗಿ ಹೋಗಿದೆ, ಏನು ಮಾಡಬೇಕು, ಸೊ ಇದರಿಂದ ಹೇಗೆ ಮುಕ್ತಿಯನ್ನು ಪಡೆಯೋದು ಅಂತ ಅನ್ನೋದಾದರೆ ಆ್ಯಂಟಿವೈರಸ್. ಎಸ್, ಆ್ಯಂಟಿವೈರಸ್ ಅಂತಕ್ಕಂತಹ ಒಂದು ಸಾಫ್ಟ್ವೇರನ್ನು ನಾವೇನು ಮಾಡಬೇಕು, ಅದನ್ನು ಬಳಕೆ ಮಾಡಬೇಕು. ಎಸ್ ಸ್ನೇಹಿತರೆ, ಪಕ್ಕದಲ್ಲಿ ಸ್ವಲ್ಪ ಲಾಸ್ಟ್ ಟೈಮ್ ಹೇಳಿದ ಹಾಗೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಬ್ಯಾಕ್ಗ್ರೌಂಡಲ್ಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಸ್, ಹಾಗಿದ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ವೈರಸ್ಗಳಿಂದ ಮುಕ್ತಿಯನ್ನು ಪಡೆಯಲು ನಾವು ಆ್ಯಂಟಿವೈರಸ್ ತಂತ್ರಾಂಶವನ್ನು ಬಳಸುವರಂತ ತಿಳ್ಕೊಂಡ್ವಿ. ಸ್ನೇಹಿತರೆ, ಪ್ರಶ್ನೆ ಬರಬಹುದು, ಆ್ಯಂಟಿವೈರಸ್ ಬಳಕೆ ಈ ಕೆಳಗಿನವುಗಳಲ್ಲಿ ಏನು ಅಂತ, ನಾವು ಅದನ್ನು ಯಾವುದಕ್ಕೆ ಬಳಸ್ತೀವಿ, ಯಾವುದಕ್ಕೆ ಉಪಯೋಗ ಮಾಡ್ಕೊತೀವಿ ಅನ್ನೋದನ್ನು ಕೆಳಗಡೆ ಆಪ್ಷನಲ್ಲಿ ಕೊಡ್ಬೋದು. ವೈರಸ್ಗಳಿಂದ ಮುಕ್ತಿ ಪಡೆಯಲು ಅಂತಲೂ ಕೊಡ್ಬೋದು, ಅಥವಾ ವೈರಸ್ಗಳಿಂದ ಸಹಾಯ ಅಂತ ಕೊಡ್ಬೋದು, ಅಥವಾ ಇನ್ನೊಂದು ಯಾವುದೋ ಆಪ್ಷನನ್ನು ಕೊಟ್ಟು ನಿಮಗೆ ಈ ಪ್ರಶ್ನೆ ಕೇಳ್ಬೋದು. ಎಸ್, ನೀವೇನು ಅಂತ ಹಾಕ್ತೀರಿ, ಆ್ಯಂಟಿವೈರಸ್ ಅಂತ ಬಂದರೆ ಸಾಕು, ಎಸ್, ವೈರಸ್ಗಳಿಂದ ಮುಕ್ತಿ ಪಡೆಯಲು ಬಳಸುವಂತಹ ಒಂದು ಸಾಫ್ಟ್ವೇರ್ ಆಗಿರುತ್ತೆ ಅಂತ ಗಮನಿಸ್ಕೊಳ್ಳಿ. ನೆಕ್ಸ್ಟ್ ಬಂದರೆ ಫೈರ್ ವಾಲ್ ಅಂತ ಹೇಳ್ತೀವಿ. ಫೈರ್ ವಾಲ್ ಅಂದರೆ ಗಣಕಯಂತ್ರ ಬಳಕೆದಾರರ ಅನುಮತಿ ಇಲ್ಲದೆ ಬೇರೆ ಯಾರು ಆ ಗಣಕಯಂತ್ರದಲ್ಲಿರುವಂತಹ ಮಾಹಿತಿಯನ್ನು ಬಳಸಿಕೊಳ್ಳದಂತೆ ತಡೆಯಲು ಬಳಸುವಂತಹ ಒಂದು ತಂತ್ರಾಂಶಕ್ಕೆ, ಸಾಫ್ಟ್ವೇರ್ಗೆ ಫೈರ್ ವಾಲ್ ಅಂತ ಕರೆಯುವಂಥದ್ದು. ಎಸ್, ಇದು ಯಾಕೆ, ಇದು ಎಲ್ಲಿ ಉಪಯೋಗ ಆಗುತ್ತೆ ಅಂತ ನೀವು ಕೇಳ್ಬೋದು. ಸೊ ಕೆಲವೊಂದಷ್ಟು ಉದಾಹರಣೆ ಹೇಳಬೇಕು ಅಂತಂದರೆ, ಇವಾಗ ಕೆಲವೊಂದಷ್ಟು ಫಿಲ್ಮಲ್ಲಿ ತೋರಿಸ್ತಾರೆ ನೋಡಿ, ಕೆಲವೊಬ್ಬರಿಗೆ ಸಂಬಂಧಿಸಿದಂತಹ ಎಲ್ಲ ಮಾಹಿತಿಯನ್ನು ಬಲವಂತವಾಗಿ ಅಥವಾ ಇನ್ಯಾವುದೋ ಒಂದು ಮಾರ್ಗದಲ್ಲಿ ಅವರೆಲ್ಲ ಮಾಹಿತಿಯನ್ನು ತಾವು ಪಡೆದುಕೊಳ್ಳಿಕ್ಕೆ ನೋಡ್ತಾರೆ. ಸೊ ಈ ಒಂದು ಕಾರಣಕ್ಕೆ ದುರುಪಯೋಗ ಆಗಬಾರ್ದು ಅಂತ ಈ ಫೈರ್ ವಾಲ್ ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ. ಸೊ ಅದನ್ನು ಪ್ರತಿಯೊಬ್ಬರು ತಮ್ಮ ಕಂಪ್ಯೂಟರಲ್ಲಿ ಅಡಾಪ್ಟ್ ಮಾಡ್ಕೋಬೇಕು. ಅಂದಾಗ ಮಾತ್ರ ಇಲ್ಲಿ ಏನಾಗುತ್ತೆ ಅಂತಂದರೆ ಗಣಕಯಂತ್ರದ ಬಳಕೆದಾರ ಯಾರಿರ್ತಾನಲ್ವ ಅವನ ಅನುಮತಿ ಇಲ್ಲದೇ, ಅನುಮತಿ ಕೊಟ್ಟರೆ ತಾನೇ ಕೂಡ ಆ ಒಂದು ಫೈಲನ್ನು ಟ್ರಾನ್ಸ್ಫರ್ ಮಾಡ್ಬೋದು. ಇಲ್ಲ ಅಂತಂದರೆ ಅವ್ನಿಗೆ ಗೊತ್ತಿಲ್ಲದೆ ಇರೋ ಹಾಗೆ ತಗೊಳ್ತಾ ಇದ್ದಾರೆ ಅಂತಂದರೆ ನಾವು ಈ ಫೈರ್ ವಾಲನ್ನು ನಾವೇನು ಮಾಡಬೇಕಲ್ಲಿ ಅಡ್ಯಾಪ್ಟ್ ಮಾಡಬೇಕು. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್ ಆದಂತಹ ಮಾಹಿತಿ. ಸೊ ಇದನ್ನು ಎಲ್ಲಿ ಕೂಡ ನೀವು ಮರಿಬೇಡಿ. ಓಕೆ, ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಸೊ ಇದನ್ನು ಗಮನಿಸ್ಕೊಳ್ಳಿ. ಎಸ್, ಹಾಗಿದ್ರೆ ನೆಕ್ಸ್ಟ್ ಬಂದರೆ ಆ್ಯಂಟಿವೈರಸ್ ಸಾಫ್ಟ್ವೇರ್ ಅಂತ ಹೇಳ್ತೀವಿ. ಸೊ ಈಗಾಗಲೇ ನಿಮಗೆ ಇದ್ರ ಬಗ್ಗೆ ಕೆಲವೊಂದಷ್ಟು ಮಾಹಿತಿ ತಿಳ್ಕೊಂಡಿದ್ದೀರಿ. ಏನಪ್ಪ ಆ್ಯಂಟಿವೈರಸ್ ಅಂತಂದರೆ ಗಣಕಯಂತ್ರದ ಒಂದು ಏನೆಲ್ಲ ತೊಂದರೆಯನ್ನು ಅನುಭವಿಸ್ತಾ ಇರುತ್ತಲ್ವ, ಸೊ ಅದರಿಂದ ಮುಕ್ತಿಯನ್ನು ಪಡಿಲಿಕ್ಕೆ ಒಂದು ಬಳಸುವಂತಹ ಸಾಫ್ಟ್ವೇರ್ ಯಾವುದು? ಆ್ಯಂಟಿವೈರಸ್ ಅಂತಕ್ಕಂಥದ್ದು. ಓಕೆ, ಇದರ ಒಂದು ಮಾಹಿತಿಯನ್ನು ಇಲ್ಲಿ ನೋಡೋದಾದರೆ ಗಣಕಯಂತ್ರದ ವೈರಸ್ಗಳಿಂದ ಮುಕ್ತಿ ಪಡೆಯಲು ಬಳಸುವಂತಹ ತಂತ್ರಾಂಶಕ್ಕೆ ಆ್ಯಂಟಿವೈರಸ್ ತಂತ್ರಾಂಶ ಎಂದು ಕರೀತಾರೆ. ಎಸ್, ಇದು ನಿಮಗೆ ಈಗಾಗಲೇ ಗೊತ್ತಾಗಿದೆ. ಪ್ರಸ್ತುತ ಅಂತರ್ಜಾಲ ಯುಗದಲ್ಲಿ ಪ್ರತಿ ಗಣಕಯಂತ್ರಕ್ಕೂ ಕಡ್ಡಾಯವಾಗಿ ಆ್ಯಂಟಿವೈರಸ್ ತಂತ್ರಾಂಶವನ್ನು ಅನುಸ್ಥಾಪಿಸಬೇಕು. ಎಸ್, ಈಗಾಗಲೇ ಏನಂತಂದರೆ ಮನುಷ್ಯರು ಕೂಡ ತುಂಬ ವರ್ಕ್ಲೋಡಲ್ಲಿ ಇರ್ತಾರೆ ಯಾವಾಗಲೂ, ಆ್ಯಂಡ್ ಕಂಪ್ಯೂಟರ್ ಕೂಡ ಹಾಗೇನೆ. ಸೊ ಅದಕ್ಕೆ ಪದೇ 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 ನಾವು ವರ್ಕ್ ಮಾಡ್ತಾ ಇರೋದ್ರಿಂದ ಅದು ಸಾಕಷ್ಟು ದತ್ತಾಂಶಗಳನ್ನು ತನ್ನಲ್ಲಿ ಶೇಖರಣೆ ಮಾಡಿಟ್ಕೊಂಡಿರುತ್ತೆ. ಸೊ ಹೀಗಿರುವಾಗ ಅದಕ್ಕೆ ಯಾವುದೇ ರೀತಿ ಒಂದು ವೈರಸ್ ಅಟ್ಯಾಕ್ ಆದರೂ ಕೂಡ ಅದು ತನ್ನ ಒಂದು ಮೇಲೆ ನೋಡಿದ್ವಲ್ವ ನಾವು. ಸೊ ಇಲ್ಲಿ ಗುಣಲಕ್ಷಣಗಳು ಇದರಲ್ಲಿ ಸಾಕಷ್ಟು ಬದಲಾವಣೆಯನ್ನು ಹೊಂದುತ್ತೆ. ವೇಗದಲ್ಲಿ ವ್ಯತ್ಯಾಸ ಆಗ್ಬೋದು, ಓಕೆ, ಫೈಲ್ಗಳು ಡಿಲೀಟ್ ಆಗ್ಬೋದು, ಸ್ಟ್ರಕ್ ಆಗ್ಬೋದು, ಹ್ಯಾಂಗ್ ಆಗ್ಬೋದು. ಓಕೆ, ನಾವು ಏನೇನೆಲ್ಲ ಪ್ರೊಸೆಸ್ ಮಾಡಲಿಕ್ಕೆ ಹೋಗ್ತೀವಿ ಅದರ ಅಪೋಸಿಟ್ ಆಗ್ಬೋದು. ಸೊ ಈ ರೀತಿಯಾದಂತಹ ಒಂದು ಕಾರ್ಯಗಳು ಅಲ್ಲಿ ಆಗಬಾರ್ದು ಅನ್ನೋದಾದರೆ ನಾವೇನು ಮಾಡಬೇಕು, ಪ್ರಸ್ತುತ ನಮ್ಮ ಇಂಟರ್ನೆಟ್ ಈ ಒಂದು ಯುಗದಲ್ಲಿ ಪ್ರತಿಯೊಂದು ಕಂಪ್ಯೂಟರ್ಗೂ ಸಹ ಕಡ್ಡಾಯವಾಗಿ ಕಂಪಲ್ಸರಿ ನಾವೇನು ಮಾಡಬೇಕಾಗತ್ತೆ, ಆ್ಯಂಟಿವೈರಸ್ ಸಾಫ್ಟ್ವೇರನ್ನು ಅದಕ್ಕೆ ಹಾಕಲೇಬೇಕಾಗತ್ತೆ, ಅನುಸ್ಥಾಪಿಸಲೇಬೇಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ಕೇಳ್ಬೋದು. ಯಾಕಂದರೆ ವೈರಸ್ಗಳು ನಮ್ಮ ಗಣಕಯಂತ್ರದಲ್ಲಿರುವಂತಹ ದತ್ತಾಂಶವನ್ನು ನಾಶಪಡಿಸುವುದರ ಜೊತೆಗೆ ಕಾರ್ಯಾಚರಣೆ ವ್ಯವಸ್ಥೆಗೂ ಸಹ ತೊಂದರೆ ಕೊಡುತ್ತವೆ ಅಂತಕ್ಕಂಥದ್ದು. ಎಸ್, ಈಗಾಗಲೇ ಹೇಳಿದ್ನಲ್ವಾ, ಸೊ ಸಾಕಷ್ಟು ವ್ಯತ್ಯಾಸವನ್ನು ಕಾಣ್ತೀವಿ ಅಂತ. ಅದೇ ರೀತಿ ನಾವು ಹಾಕಿಸ್ದೆ ಹೋದರೆ ಏನಾಗುತ್ತೆ ಅಂತ ಕೆಲವು ಜನ ಕೇಳ್ಬೋದು. ಹಾಕಿಸ್ದೆ ಹೋದರೆ ಏನಾಗುತ್ತೆ, ವೈರಸ್ಗಳು ಏನು ಮಾಡತ್ತೆ, ನಮ್ಮ ಗಣಕಯಂತ್ರದಲ್ಲಿರ್ತಕ್ಕಂತಹ ದತ್ತಾಂಶವನ್ನು ನಾಶ ಮಾಡುತ್ತೆ. ಅದರ ಜೊತೆಗೆ ಆ ಒಂದು ಆಪ್ರೇಟಿಂಗ್ ಸಿಸ್ಟಮ್ ಏನಿರುತ್ತೆ ನೋಡಿ ಕಂಪ್ಯೂಟರ್ದು, ಸೊ ಅದಕ್ಕೆ ತೊಂದರೆಯನ್ನು ಕೊಡುತ್ತೆ ಅಂತಕ್ಕಂಥದ್ದು.
ನೆಕ್ಸ್ಟ್ ಬಂದರೆ ಏಕಕಾಲದಲ್ಲಿ ಒಂದು ಗಣಕಯಂತ್ರದ ಕಾರ್ಯಾಚರಣೆ ವ್ಯವಸ್ಥೆಯಲ್ಲಿ ಒಂದು ಆ್ಯಂಟಿವೈರಸ್ ತಂತ್ರಾಂಶವನ್ನು ಮಾತ್ರ ಅನುಸ್ಥಾಪಿಸಬೇಕು. ಓಕೆ, ಇಲ್ಲಿ ನೋಡಿ, ಗಣಕಯಂತ್ರದ ಒಂದು ಕಾರ್ಯಾಚರಣೆ ವ್ಯವಸ್ಥೆಯಲ್ಲಿ ಒಂದು ಆ್ಯಂಟಿವೈರಸ್ ತಂತ್ರಾಂಶವನ್ನು ಮಾತ್ರ ಅನುಸ್ಥಾಪಿಸಬೇಕು. ಹೌದಪ್ಪ, ಇವಾಗ ನಾವು ಪದೇ ಪದೇ ಹ್ಯಾಂಗ್ ಆಗೋದು ಬೇಡ ಅಂತ ಒಂದೇ ಸಾರಿ ಸಾಕಷ್ಟು ಸಾಫ್ಟ್ವೇರ್ಗಳನ್ನು ಅಲ್ಲಿ ಅಡಾಪ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಸಾರಿ ಅಥವಾ ಒಂದೇ ಒಂದು ಆ್ಯಂಟಿವೈರಸ್ ತಂತ್ರಾಂಶವನ್ನು ನಾವಿಲ್ಲಿ ಅಳವಡಿಸಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಗಮನಿಸ್ಕೊಳ್ಳಿ. ಎಸ್, ನೆಕ್ಸ್ಟ್ ಬಂದರೆ ಪ್ರಸಿದ್ಧ ಆ್ಯಂಟಿವೈರಸ್ ತಂತ್ರಾಂಶಗಳ ವಿವರಗಳನ್ನು ಇಲ್ಲಿ ಕೊಡಲಾಗಿದೆ ಅಂತಕ್ಕಂಥದ್ದು. ಎಸ್, ಹಾಗಿದ್ರೆ ನಾವು ಇವಾಗ ಆ್ಯಂಟಿವೈರಸ್ ಅಂದರೆ ಏನು, ಅದರಿಂದ ಏನು ಲಾಭ ಅಂತೂ ಇಲ್ಲ ಬಿಡಿ, ಆಗೋದೆಲ್ಲ ನಷ್ಟನೇ. ಸೊ ಅದರಿಂದ ಆಗ್ತಕ್ಕಂತಹ ತೊಂದರೆಗಳು ಏನೇನು, ಅವು ಯಾವ್ಯಾವ ರೀತಿ ನಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇವಾಗ ಒಂದು ಕಂಪ್ಯೂಟರ್ಗೆ ವೈರಸ್ ಅಟ್ಯಾಕ್ ಆಗಿದೆ ಅಥವಾ ಅದೇನೋ ಸ್ಟ್ರಕ್ ಆಗಿದೆ, ಏನೋ ಆಗಿದೆ ಅಂತಂದಾಗ ನಾವು ಅದಕ್ಕೆ ಏನು ಮಾಡ್ತೀವಿ, ಈ ಒಂದು ಆಪ್ರೇಟಿಂಗ್ ಸಿಸ್ಟಮನ್ನು ಅಡಾಪ್ಟ್ ಮಾಡಿ ಕ್ಲಿಯರ್ ಮಾಡ್ತೀವಿ. ಓಕೆ, ಅದು ಆಗದೆ ಇರೋದಕ್ಕಿಂತ ಮುಂಚೆನೇ ಇದನ್ನು ಅಡ್ಯಾಪ್ಟ್ ಮಾಡಿಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಎಸ್, ಇದ್ರ ಬಗ್ಗೆ ತಿಳ್ಕೊಂಡು ಬಂದ್ವಿ. ಇವಾಗ ಆ್ಯಂಟಿವೈರಸ್ ತಂತ್ರಾಂಶಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಸ್ವಲ್ಪ ಇದೆ, ಅದನ್ನು ನೋಡ್ಕೊಂಡು ಬರೋಣ. ಎಸ್, ಇಲ್ಲಿ ನೋಡಿ, ಇವೇನಾಗುತ್ತೆ ಅಂತಂದರೆ ಆ್ಯಂಟಿವೈರಸ್ಗಳ ಸಾಫ್ಟ್ವೇರ್ಗಳ ವಿವರಗಳು ಇರುತ್ತೆ. ಸೊ ಇವು ಫೀಚರ್ಸ್ಗಳು. ಫಸ್ಟ್ ಒನ್ ಬಂದರೆ ಒಂದು ನಿಮಿಷ. ಎಸ್, ಫಸ್ಟ್ ಒನ್ ಬಂತಂದರೆ ನಾರ್ಟನ್ ಆ್ಯಂಟಿವೈರಸ್ ಅಂತ. ಎಸ್, ಇವಾಗ ತಾನೇ ಹೇಳಿದ್ನಲ್ವ, ಸಾಫ್ಟ್ವೇರ್ ಆ್ಯಂಟಿವೈರಸ್ ಸಾಫ್ಟ್ವೇರ್ಗಳನ್ನು ಅನುಸ್ಥಾಪಿಸಬೇಕು ಕಂಪ್ಯೂಟರ್ಗೆ ಅಂತ. ಹಾಗಾದರೆ ಯಾವವು ಆ್ಯಂಟಿವೈರಸ್ ಸಾಫ್ಟ್ವೇರ್ಗಳು ಅಂತ? ಎಸ್, ಇಲ್ಲಿ ಸಾಕಷ್ಟು ಸಾಫ್ಟ್ವೇರ್ಗಳನ್ನು ನಾವು ನೋಡ್ತೀವಿ, ಸುಮಾರು ಇದೆ. ಅವುಗಳ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮುಂದೆ ಏನಾದರೂ ನಿಮಗೆ ಅದಕ್ಕೆ ಯೂಸ್ ಆಗ್ಬೋದು. ನಿಮ್ಮ ಓನ್ ಕಂಪ್ಯೂಟರ್ ಏನಾದರೂ ಇದ್ದರೆ ಸೊ ನೀವು ಮೊದಲೇ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುವಂಥದ್ದು. ಇಲ್ಲ ಅಂದರೆ ಗೊತ್ತೇ ಇದೆಯಲ್ವಾ, ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಹ ನಮಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಪರ್ಸ್ನಲ್ ಆಗಿ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾಗಿರ್ಬೋದು, ನಾವು ಇದನ್ನು ಎಷ್ಟು ತಿಳ್ಕೊತೀವೋ ಅಷ್ಟು ಒಳ್ಳೆಯದಂತ ಹೇಳ್ತೀನಿ. ಓಕೆ, ಎಸ್, ಬನ್ನಿ ಹಾಗಿದ್ರೆ ಮೊದಲ ಒಂದು ಆ್ಯಂಟಿವೈರಸ್ ಸಾಫ್ಟ್ವೇರ್ ಅಂತಲೇ ಹೇಳ್ತೀನಿ. ಎಸ್, ಇಲ್ಲಿ ಆ್ಯಂಟಿವೈರಸ್ ಸಾಫ್ಟ್ವೇರ್ಗಳನ್ನು ನೋಡ್ತಾ ಇದ್ದೀವಿ. ಫಸ್ಟ್ ಒನ್ ಬಂದರೆ ನಾರ್ಟನ್ ಆ್ಯಂಟಿವೈರಸ್ ಅಂತ. ಇದು ಸಿಂಬಾಲ್ ಬಂದು ಈ ರೀತಿಯಾಗಿರುತ್ತೆ, ಗಮನಿಸ್ಕೊಳ್ಳಿ, ನಾರ್ಟನ್ ಬೈ ಸಿಮ್ಯಾಂಟೆಕ್ ಅಂತ. ಎಸ್, ಇದರ ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 1991ರಲ್ಲಿ ಆ್ಯಂಡ್ ಲೇಟೆಸ್ಟ್ ವರ್ಷನ್ ರಿಲೀಸ್ ಆಗಿದ್ದು 2014ರಲ್ಲಿ. ಇದರ ಕಂಪನಿ ಬಂದು ಸೆಮ್ಯಾಂಟೆಕ್ ಅಂತ. ಓಕೆ, ವೈರಸ್ ನೇಮ್ ಬಂದು ನಾರ್ಟನ್ ಆ್ಯಂಟಿವೈರಸ್, ಕಂಪ್ನಿ ಬಂದು ಸೆಮ್ಯಾಂಟಿಕ್ ಅಂತ. ಈ ಒಂದು ಹೆಸರು ಮತ್ತು ಕಂಪನಿ ಹೆಸರನ್ನು ಕೂಡಿ ನಾರ್ಟನ್ ಬೈ ಸೆಮ್ಯಾಂಟಿಕ್ ಅಂತ ಕೊಟ್ಟಿರ್ತಕ್ಕಂಥದ್ದು. ಇದು ಬಂದು ಫಸ್ಟ್ ಆ್ಯಂಟಿವೈರಸ್ ಸಾಫ್ಟ್ವೇರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಇವಾಗ ಸೆಕೆಂಡ್ ಒನ್ ನೋಡೋಣ. ಸೆಕೆಂಡ್ ಒನ್ ನೇಮ್ ಬಂದು ಮ್ಯಾಕ್ ಅ ಫ್ರೀ ಆ್ಯಂಟಿವೈರಸ್ ಅಂತ. ಮ್ಯಾಕ್ ಅ ಫ್ರೀ ಆ್ಯಂಟಿವೈರಸ್ ಅಂತ ಹೇಳ್ತೀವಿ.
ಓಕೆ, ಇದ್ರ ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 1987ನಲ್ಲಿ. ಓಕೆ, ಲೇಟೆಸ್ಟ್ ವರ್ಷನ್ ಬಂದು 2014ನಲ್ಲಿ. ಇದರ ಕಂಪನಿ ಬಂದು ಇಂಟೆಲ್ ಅಂತ. ಎಸ್, ಇಲ್ಲಿ ನೋಡಿ ಅದರ ಲೋಗೋ ಕಾಣ್ತಾ ಇದೆ. ಈ ಲೋಗೋದಲ್ಲಿ McAfee Security Alliance elite partner ಅಂತ. ಓಕೆ, ನೆಕ್ಸ್ಟ್ ಬಂದರೆ ಥರ್ಡ್ ಆ್ಯಂಟಿವೈರಸ್ ಬಂದು AVG antivirus ಅಂತ. ಓಕೆ, ನಾವು ಇದೇ ಮೊದಲ ಬಾರಿಗೆ ಈ ಆ್ಯಂಟಿವೈರಸ್ಗಳ ಒಂದು ಸಾಫ್ಟ್ವೇರ್ಗಳನ್ನು ನೋಡ್ತಾ ಇರೋದು. ಎಸ್, ಹೆಸರು ಕೂಡ ವಿಭಿನ್ನವಾಗಿರ್ತಕ್ಕಂಥದ್ದು ಗಮನಿಸ್ಕೊಳ್ಳಿ. AVG antivirus ಅಂತ. ಇದು ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 1992ನಲ್ಲಿ ಆ್ಯಂಡ್ ಲೇಟೆಸ್ಟ್ ವರ್ಷನ್ ರಿಲೀಸ್ ಆಗಿದ್ದು 2014ನಲ್ಲಿ. ಕಂಪ್ನಿ ಬಂದು ಗ್ರಿಸಾಫ್ಟ್ ಅಂತ. ಓಕೆ, AVGಯ ಆ್ಯಂಟಿವೈರಸ್ದ ಒಂದು ಲೋಗೋ ಈ ರೀತಿಯಾಗಿರುತ್ತೆ. ಓಕೆ, ಇದನ್ನು ನೀವು ಗಮನಿಸ್ಕೊತೀರಿ. ನೆಕ್ಸ್ಟ್ ಬಂದರೆ ಫೋರ್ತ್ ಒನ್, ಇದರ ಒಂದು ನೇಮ್ ಬಂದು ಏನಂತ ಹೇಳ್ತೀವಿ, ಕ್ಯಾಸ್ಪರ್ ಸ್ಕೈ ಅಂತ. ಓಕೆ, ಕ್ಯಾಸ್ಪರ್ ಸ್ಕೈ ಆ್ಯಂಟಿವೈರಸ್ ಅಂತ. ಇದು ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 2006ಲ್ಲಿ ಆ್ಯಂಡ್ ಲೇಟೆಸ್ಟ್ ವರ್ಷನ್ ಬಂದು 2014ನಲ್ಲಿ. ಓಕೆ, 2014ನಲ್ಲಿ. ಇದರ ಒಂದು ಕಂಪ್ನಿ ಯಾವುದಾಗಿರುತ್ತೆ ಅಂದರೆ ಕ್ಯಾಸ್ಪರ್ ಸ್ಕೈ ಲ್ಯಾಬ್ ಅಂತಕ್ಕಂಥದ್ದು. ಅದರ ಹೆಸರಿನ ಒಂದು ಇಲ್ಲಿ ಲೋಗೋ ನೋಡ್ಬೋದು. ಓಕೆ, ಈ ರೀತಿಯಾದಂತಹ ಲೋಗೋನ ಗಮನಿಸ್ತೀರಿ. ನೆಕ್ಸ್ಟ್ ಬಂತಂದರೆ ಫಿಫ್ತ್ ಆ್ಯಂಡ್ ಸಾಫ್ಟ್ವೇರ್ ಬಂದು ನೇಮ್ ಬಂದರು ಅವಾಸ್ಟ್ ಆ್ಯಂಟಿವೈರಸ್ ಅಂತ. ಅವಾಸ್ಟ್ ಆ್ಯಂಟಿವೈರಸ್, ಅದರ ಲೋಗೋ ನೋಡಿ ಹೇಗಿದೆ ಅಂತ, ಅವಾಸ್ಟ್ ಬಿ ಫ್ರೀ ಅಂತ ಇರ್ತಕ್ಕಂಥದ್ದು. ಎಸ್, ಇಲ್ಲಿ ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು ಇದು 1988ರಲ್ಲಿ. ಓಕೆ, ಲೇಟೆಸ್ಟ್ ವರ್ಷನ್ ಬಂದು 2014ನಲ್ಲಿ. ಇದರ ಕಂಪ್ನಿ ಬಂದು ಆ್ಯಂಟಿವೈರಸ್ ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತ. Okay, advanced setting. Okay, next ಬಂದರೆ ಸಿಕ್ಸ್ತ್ ಸಾಫ್ಟ್ವೇರ್ ಯಾವುದಾಗತ್ತೆ, ಒಂದು ನಿಮಿಷ ನಿಮ್ಗೆ ಕಾಣಿಸ್ಲಿ ಅಂತ. ಎಸ್, ಯಾವುದಾಗತ್ತೆ, ಕ್ವಿಕ್ ಹೀಲ್ ಆ್ಯಂಟಿವೈರಸ್ ಅಂತ ಕರಿತೀವಿ. ಇದರ ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 1993ನಲ್ಲಿ ಆ್ಯಂಡ್ ಲೇಟೆಸ್ಟ್ ವರ್ಷನ್ ಬಂದು 2014ನಲ್ಲಿ. ಇದರ company Quick Heal Technology Private Limited ಅಂತ. ಎಸ್, ಇದು ಫೇಮಸ್ ಇದೆ, ನೀವು ಇದರ ಹೆಸರನ್ನು ಕೇಳಿರ್ಬೋದು ಅಂತ ಅಂದ್ಕೊತೀನಿ. ಎಸ್, ಹಾಗಿದ್ರೆ ಎಷ್ಟು ನೋಡಿದ್ವಿ ನಾವು ಈಗ? 6 ಸಾಫ್ಟ್ವೇರ್ಗಳನ್ನು ನೋಡಿದ್ವಿ. ಆ್ಯಂಡ್ ಲಾಸ್ಟ್ ಇನ್ 2 ಸಾಫ್ಟ್ವೇರ್ಗಳು ಮಾತ್ರ ಇರ್ತಕ್ಕಂಥದ್ದು, ಅವುಗಳನ್ನ ನೋಡ್ಕೊಳ್ಳೋಣಂತೆ. ಓಕೆ, ಎಸ್, ಹಾಗಿದ್ರೆ seventh one antivirus software ಬಂದು ನೆಟ್ ಪ್ರೊಟೆಕ್ಟರ್ ಅಂತ ಹೇಳ್ತೀವಿ. ಇದರ ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 2010ನಲ್ಲಿ ಆ್ಯಂಡ್ ಲೇಟೆಸ್ಟ್ ಬಂದು 2014ನಲ್ಲಿ. ಕಂಪನಿ ಬಂದು ಇಂಡಿಯನ್ ಆ್ಯಂಟಿವೈರಸ್ ಅಂತ. ನೋಡಿ, ಇಂಡಿಯನ್ ಆ್ಯಂಟಿವೈರಸ್ ಅಂತ ನಮ್ಮ company. Okay, Net Protector NPAV ಅಂತ ಇದರ ಒಂದು ಲೋಗೋ ಇರುತ್ತೆ. ಓಕೆ, ನೆಕ್ಸ್ಟ್ ಬಂದರೆ ಏಯ್ತ್ ಸಾಫ್ಟ್ವೇರು ಯಾವುದಾಗುತ್ತೆ, ಅವೀರಾ ಆ್ಯಂಟಿವೈರಸ್ ಅಂತ. ಓಕೆ, ಅವೀರಾ ಆ್ಯಂಟಿವೈರಸ್ ಅಂತ ಹೇಳ್ತೀವಿ.
ಸೊ ನೆಕ್ಸ್ಟ್ ಇದರ ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 1986ರಲ್ಲಿ, ಸಾರಿ, 1986ರಲ್ಲಿ. ಲೇಟೆಸ್ಟ್ ವರ್ಷನ್ ಬಂದು 2014ರಲ್ಲಿ. ಕಂಪ್ನಿ ಬಂದು Avira Operations GmbH and COS ಅಂತ. ಓಕೆ, ಇದರ ಲೋಗೋ ಬಂದು ಈ ರೀತಿ ಇರ್ತಕ್ಕಂಥದ್ದು ಅವಿರಾ. ಓಕೆ, ನೆಕ್ಸ್ಟ್ ಬಂದರೆ ಇನ್ನೊಂದು ನೈನ್ತ್ ಸಾಫ್ಟ್ವೇರ್, ಒಂಬತ್ತನೇದು NOD, Nord 32 antivirus ಅಂತ ಇದರ ಹೆಸರು. ಫಸ್ಟ್ ಕಾಪಿ ರಿಲೀಸ್ ಆಗಿದ್ದು 1987ರಲ್ಲಿ ಆ್ಯಂಡ್ ಲೇಟೆಸ್ಟ್ ವರ್ಷನು 2014ರಲ್ಲಿ. ಒಂದನ್ನು ಗಮನಿಸ್ಕೊಳ್ಬೇಕು ನಾವು, ಪ್ರತಿಯೊಂದು ಸಾಫ್ಟ್ವೇರ್ಗಳು ತನ್ನ ಲೇಟೆಸ್ಟ್ ವರ್ಷನನ್ನು ಪಡ್ಕೊಂಡಿದ್ದು 2014ರಲ್ಲಿ. ಇದನ್ನು ಗಮನಿಸ್ಕೊಳ್ಳಿ, ನೋ ಚೇಂಜಸ್ ಎಟ್ ಆಲ್. ಯಾಕಂದರೆ ಎಲ್ಲವೂ ಸಹ 2014ರಲ್ಲಿ ಹೊಸ ವರ್ಷನನ್ನು ಪಡೆದುಕೊಂಡಿದ್ದು. ಓಕೆ, ಎಸ್, ನೆಕ್ಸ್ಟ್ ಇನ್ನುಳಿದಂತಹ ಕೊನೆಯದ್ದು ಯಾವುದಂದರೆ ಇದೆ ನಾಡ್ 32 ಆ್ಯಂಟಿವೈರಸ್ ಅಂತಕ್ಕಂಥದ್ದು. ಇದು 1987ರಲ್ಲಿ ಫಸ್ಟ್ ರಿಲೀಸ್ ಆಗಿದ್ದು, ಹೊಸ ವರ್ಷನ್ 2014ರಲ್ಲಿ. ಕಂಪ್ನಿ ಬಂದು ESET ಅಂತ, ESET. ಇದರ ಲೋಗೋ ನೋಡಿ, ತುಂಬ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು. ಓಕೆ, ಇದು ಇದರ ಒಂದು ಸಿಂಬಾಲ್ ಅಥವಾ ಲೋಗೋ ಆಗಿರುತ್ತೆ. ಎಸ್, ಇಷ್ಟೊತ್ತು ನಾವು ಕಂಪ್ಯೂಟರ್ ವೈರಸ್ಗಳ ಬಗ್ಗೆ, ಅದರಲ್ಲೂ ಆ್ಯಂಟಿ ವೈರಸ್ಗಳ ಬಗ್ಗೆ ತಿಳ್ಕೊಂಡು ಬಂದ್ವಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಕ್ಲಾಸ್ ಆಗಿರುತ್ತೆ ಇದು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ನೋಡಿ ಇದನ್ನು ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಎಸ್, ನೆಕ್ಸ್ಟ್ ಬಂದರೆ ಈ ಹಿಂದೆ ನಡೆದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಶ್ನೆಗಳು, ಒಂದು ಸಾಕಷ್ಟು ಪ್ರಶ್ನೆಗಳು ಇರ್ತಕ್ಕಂಥದ್ದು. ಎಸ್, ಈ ಪ್ರಶ್ನೆಗಳನ್ನು ನೆಕ್ಸ್ಟ್ ನಾವು ನಾಳೆ ಕ್ಲಾಸಲ್ಲಿ ತಗೊತೀನಿ. ಸ್ವಲ್ಪ ಬೇರೆ ಕಡೆ ಇರೋದ್ರಿಂದ ನಾನು ಲೈವ್ ಕ್ಲಾಸ್ ಮಾಡೋಕೆ ಆಗ್ತಾ ಇಲ್ಲ. ಸೊ ರೆಕಾರ್ಡೆಡ್ ಕ್ಲಾಸನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಕೋಆಪ್ರೇಟ್ ಮಾಡಿ. ಎಸ್, ಈ ಕ್ಲಾಸ್ ಮತ್ತು ಎಲ್ಲವನ್ನು ನೋಡಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಾಳೆ ದಿನ ಕ್ಲಾಸಲ್ಲಿ ನಾನು ಲೈವ್ ಬಂದು ನಿಮಗೆ ಓಕೆ ಈ ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, I hope ಈ ಕ್ಲಾಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಲೈಕ್ ಮಾಡಿ, ಎಲ್ಲರಿಗೂ ಸಹ ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಆಲ್ ಅನ್ನೋ ನೋಟಿಫಿಕೇಷನನ್ನು ನೀವು ಕ್ಲಿಕ್ ಮಾಡಲೇಬೇಕು. ಓಕೆ, ಸೊ ಹೀಗಾದ್ರೇ ನಮ್ಮೆಲ್ಲ ವೀಡಿಯೋಗಳನ್ನು, ಲೈವ್ ಕ್ಲಾಸನ್ನು ನೀವು ಇಮಿಡಿಯೇಟಾಗಿ ವಾಚ್ ಮಾಡಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಹಾಗೆಯೇ ನಿಮಗೆ ಸಾಕಷ್ಟು ಮಾಹಿತಿಗಳು ನಿಮಗೆ ದೊರಿಬೇಕು ಅನ್ನೋದಾದರೆ ಫ್ರೀ ಆಫ್ ಕಾಸ್ಟ್ ನಮ್ಮ Vidyaraj EduPoint Telegram ಚಾನಲಲ್ಲಿ ನೀವು ಎಲ್ಲ ಮಾಹಿತಿಯನ್ನು ಪಡ್ಕೊತೀರಿ ಅಂತ ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಎಂಡ್ ಮಾಡೋಣ. Thank you ಎಲ್ಲರಿಗೂ. Thanks for watching.